ಕಾಲಭೈರವರ ಸ್ಮರಣೆಯನ್ನ ಮಾಡ್ತಾ ಬಹಳ ಜನಪ್ರಿಯವಾದಂತಹ ಗೀತೆ.
ಊರಲ್ಲಿ ಅಣ್ಣ ಇಲ್ಲ, ನನ್ನಣ್ಣ ನೆನಪು ಬಲುವೈತೆ.
ಹೊಂದಿರುವಂಥ ನನ್ನ ತಾಯಿಯವರ ಕಾಲದ ಹಿರಿಯ ನಟರು ಶ್ರೀನಾಥ್ರವರು ತಂದೆ ಸಮಾನರು ನನಗೆ. ಇಷ್ಟು ಕಾಲ ತನ್ನ ಆರೋಗ್ಯನ ತಾನೇ ಗಟ್ಟಿಯಾಗಿಟ್ಕೊಂಡು ಎಲ್ಲ ಏಳು ಬೀಳುಗಳ ಮಧ್ಯೆ ನಾನು ಇದ್ದೀನಿ ಅಂತ ತೋರಿಸ್ಕೊಂಡಿದ್ದಾರಲ್ಲ, ನನ್ನ ಕಣ್ಣಿಗೆ ಅವ್ರಿಗಿಂತ ದೊಡ್ಡ ದೇವರು ಯಾರು ಅಂತ ನನಗಿನ್ನೂ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ. ಆ ವಯಸ್ಸನ್ನ ಎದುರಿಸ್ಕೊಂಡು ತಾನು ಗಟ್ಟಿಯಾಗಿದ್ದೀನಿ ಅಂತ ಯಾರ ಒಂದು ನೆರವಿಲ್ದಿರನೋ ನಗ್ನಗ್ತಾ ನಗ್ನಗ್ತಾ ಜೀವನನ ಹೆಜ್ಜೆ ಇಟ್ಕೊಂಡ್ ಬಂದಿದ್ದಾರೆ ನೋಡ್ರಿ, ಅವ್ರನ್ನ ನೋಡಿ ನಾವು ಕಲಿಬೇಕಾಗತ್ತೆ. ಯಾರು ನೋಡಿ ಏನಿದೆಯಾ ಕಲಿಯಕ್ಕೆ, ಇದಿಷ್ಟೇನೆ ಜೀವನ. ವಯಸ್ಸಾಗ್ತಾ ಆಗ್ತಾ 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 ನಾವು ಇಳಿದೋಗ್ಬಿಡ್ತೀವಿ. ಅವರನ್ನ ನೋಡಿದಾಗನೇ ಮಾತ್ರ ನಮ್ಗೆ ಆ ತಿಳುವಳಿಕೆ ಬರೋದು. ಅವ್ರು ನನಗೆ ತುಂಬಾ
<laughs>
ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರನ್ನು ಈಗ ಯುಗಯೋಗಿ ಪದ್ಮಭೂಷಣ ಪುರಸ್ಕೃತ ಭೈರವೈಕ್ಯ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರಿಗೆ ಪುತ್ಥಳಿಗೆ ಈಗ ಪುಷ್ಪಾರ್ಚನೆ. ಪೂಜ್ಯ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಮತ್ತು ಇತ್ತೀಚೆಗೆ ನಿಧನ ಹೊಂದಿದ ಮಾಜಿ ಪ್ರಧಾನಮಂತ್ರಿ ಖ್ಯಾತ ಅರ್ಥಶಾಸ್ತ್ರಜ್ಞ ಮನಮೋಹನ್ ಸಿಂಗ್ ಅವರ ಭಾವಚಿತ್ರಕ್ಕೂ ಕೂಡ ಪುಷ್ಪಾರ್ಚನೆಯನ್ನ ಮಾಡಲಾಗ್ತಾ ಇದೆ. ನೂರ ಇಪ್ಪತ್ತನೇ ಜನ್ಮದಿನ ಭಾರತದ ಸಾಹಿತ್ಯ ಮತ್ತು ಕರ್ನಾಟಕದ ಸಾಹಿತ್ಯದಲ್ಲಿ ಕಲಾವಿದರುಗಳು, ಕಿರುತೆರೆಯ ಕಲಾವಿದರುಗಳಾದ ದಯಮಾಡಿ ಗಿಲ್ಲಿ ನಟ, ಚಂದ್ರಪ್ರಭಾ ಜಿ ಹಾಗೂ ಜವರನಹಳ್ಳಿಯ ಗ್ರಾಮಸ್ಥರ ಬಗ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತಗಳನ್ನು ಸ್ವಾಗತಗಳು, ಸುಸ್ವಾಗತಗಳು. ಈ ಒಂದು ಕಾರ್ಯಕ್ರಮವನ್ನ ಜವರನಹಳ್ಳಿ ಬೆಳ್ಳೂರು ದೇವಿ ಗೆಳೆಯರ ಬಳಗ ಮತ್ತು ಜವರನಹಳ್ಳಿ ಗ್ರಾಮಸ್ಥರು ನಮಸ್ಕಾರಗಳು. ದಯಮಾಡಿ.
ರಾಜಾನೋ ಅಸ್ತು ಧ್ರುವಾಂ ದಿಶಾಂ ವಿಷ್ಣುಪತ್ನಘೋರಾಜೈಷಾನಾಸಹಜೋ ಯಾ ಮನೋದಾಂ ಬೃಹಸ್ಪತಿರ್ಮಾತರಿಷ್.
ಇವತ್ತಿನ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಮಾಜಿ ವಿಧಾನ ಪರಿಷತ್ ಸದಸ್ಯರು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರವವನ್ನು ಸಮರ್ಪಣೆ.
ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವ ವೇದಿಕೆ ಹಂಚ್ಕೊಂಡಿರ್ತಕ್ಕಂಥ.
ಈ ದೇವಸ್ಥಾನಕ್ಕೆ ಕರೀತಾರ ಅಂತ ತಿಳ್ಕೊಂಡಿದ್ದೆ ನಾನು. ರಾಮಕೃಷ್ಣ ಗೌಡರ ಊರಿದ, ನೀವು ಬರ್ಲೇಬೇಕು ಅನ್ನುವಂತ ಮಾತನ್ನ ನನಗೆ ಹೇಳಿದಾಗ ಬಹಳ ಸಂತೋಷದಿಂದ ಅಲ್ಲಿಂದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಬಂದೇನೆ ಅನ್ನುವಂತ ಸಂತೋಷ ನನಗಾಗ್ತಾ ಇದೆ. ಆದ್ರೆ ಒಂದು ಹಿಂದಿನ ಪೂಜ್ಯರಾದಂತ ಬಾಲಗಂಗಾಧರನಾಥ ಪೂಜ್ಯರ ಆಶೀರ್ವಾದದಿಂದ ಅವತ್ತಿಂದ ಇವತ್ತಿನವರೆಗೂ ಈ ಬಿ ಜಿ ಎಸ್ ಮಠಕ್ಕೆ ನಮಗೆ ಒಳ್ಳೆಯ ಸಂಬಂಧ. ಆ ಸಂಬಂಧವನ್ನ ಮುಂದುವರ್ಸ್ಕೊಂಡು ಈಗಿನ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮಿಗಳ ಆಶೀರ್ವಾದದಿಂದ ನಾವು ರಾಮಕೃಷ್ಣಗೌಡರು ವಿವಿಧ ಕಾರ್ಯಕ್ರಮಗಳನ್ನ ನಮ್ಮಲ್ಲಿ ಹಮ್ಮಿಕೊಂಡಿರ್ತೇವೆ. ಆದ್ರೆ ಶ್ರೀಮತಿ ಗೌರಮ್ಮ ನರಸಿಂಹಗೌಡರು ವಂಶಸ್ಥರು ಅವರೆಲ್ಲ ಕುಟುಂಬ ವರ್ಗದವರು ತಾಯಿ ಶ್ರೀ ಅರಸಮ್ಮ ದೇವಿಯ ದೇವಸ್ಥಾನವನ್ನ ನೂತನವಾಗಿ ಅಲ್ಲೇ ಪೂಜೆ ನಡೆದಾಗ ನಾವು ಒಳಗೆ ಹೋಗಿ ಬಂದ್ವಿ. ಎಷ್ಟು ಸಂತೋಷ ಆತಂದ್ರ ಆ ತಾಯಿ ಆಶೀರ್ವಾದ ನಮಗೂ ನಿಮಗೂ ಎಲ್ಲರಿಗೆ ಆಗ್ಲಿ ಅನ್ನುವಂತ ಸಂದೇಶ ಕೊಡ್ತಕ್ಕಂತ ಒಂದು ಒಳ್ಳೆ ದೇವಸ್ಥಾನವನ್ನು ಕಟ್ಟಿ ನಾವೆಲ್ಲರೂ ಆಶೀರ್ವಾದವನ್ನ ಪಡೆಯಕತ್ತೀವಿ. ಅದಕ್ಕೆ ನಾನು ಹೆಚ್ಚು ಮಾತಾಡ್ದನೆ ನಾನು ಈ ವಿಷಯದಲ್ಲಿ ಇಷ್ಟೇ ಹೇಳ್ಬಿಡ್ತೀನಿ. ಒಂದು ಧಾರ್ಮಿಕತೆ ಎಲ್ಲಿ ಐತಿಪ್ಪ ಅಂದ್ರೆ ನಮ್ಮ ಬಾಲಗಂಗಾಧರ ಸ್ವಾಮಿಗಳ ಮಠ, ನಿರ್ಮಲಾನಂದ ಸ್ವಾಮಿಗಳ ಮಠ ಬಹಳ ಅದ್ಭುತವಾಗೈತೆ ಅನ್ನುವಂಥದಕ್ಕೆ ನಾವೆಲ್ಲರೂ ಕೂಡ ಹೆಸರಾದಂಥವ್ರು ದಕ್ಷಿಣ ಕರ್ನಾಟಕದಲ್ಲಿ ನಾವು ಹೇಳ್ಕೊತ ಬರ್ತೇವೆ. ಅಂತ ವ್ಯವಸ್ಥೆಗೆ ಬುನಾದಿ ಹಾಕಿದಂತ ಇಂಥ ಪುಣ್ಯ ಸ್ಥಳದಲ್ಲಿ ಇಂಥ ದೇವಸ್ಥಾನ ಕಟ್ಟುವುದರ ಮೂಲಕ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿರಿ. ಆ ತಾಯಿಯ ಆಶೀರ್ವಾದ ನಮಗೂ ನಿಮಗೂ ಕೂಡ ಆಗ್ಲಿ ಅನ್ನುವಂತ ಶುಭವನ್ನು ಕೋರಿ ನನಗೆ ಸನ್ಮಾನ್ಯ ಬಸವರಾಜ ಹೊರಟ್ಟಿ ಸಾಹೇಬರು ಇದ್ರ ಉದ್ಘಾಟನೆ ಮಾಡ್ಬೇಕಿತ್ತು. ನಾ ಚಲೋನಂದೆ, ನೀವಿದ್ದಾಗ ನಾನ್ ಮಾಡಬಾರ್ದು, ನೀವೇ ಮಾಡೋದಿಲ್ಲ, ಉತ್ತರ ಕರ್ನಾಟಕದ ಮುಂದೆ ನೀವು ಉದ್ಘಾಟನೆ ಮಾಡೋಣ ಅಂತಾರೆ. ಅಂತ ಆಶೀರ್ವಾದ ನೀವು ಕೊಟ್ಟದಕ್ಕೆ, ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿಯವರು, ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಗ್ತದೆ. ಜನಾಂಗದ ಪರವಾಗಿ, ಸಮಾಜದ ಪರವಾಗಿ ಈಗ ಕ್ಯಾಲೆಂಡರ್ ಬಿಡುಗಡೆಯನ್ನ ಮಾಡಿದ್ದ.
ಈ ದೇವಾಲಯಗಳನ್ನ ಯಾವಾಗಿನಿಂದ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ರು ಅಂತ ಹೇಳಿ ಹುಡುಕ್ತಾ ಹೋಗ್ಬಿಟ್ರೆ ಸಾವಿರ ಸಾವಿರ ವರ್ಷಗಳ ಹಿಂದಕ್ಕೆ ಹೋಗ್ಬೇಕಾಗತ್ತೆ. ಒಂದು ತಮಿಳುನಾಡು ಅನ್ನುವಂತಹ ರಾಜ್ಯದೊಳಗ ನಲವತ್ತ್ ಮೂರು ಸಾವಿರ ಪುರಾತನ ದೇವಾಲಯಗಳು, ಕರ್ನಾಟಕದಲ್ಲಿ ಮೂವತ್ತೇಳು ಸಾವಿರದ ಐದುನೂರು ಪುರಾತನ ದೇವಾಲಯಗಳು. ಹೊಸದಾಗಿ ಕಟ್ಟಿರುವ ದೇವಾಲಯಗಳ ಸಂಖ್ಯೆಯನ್ನು ಯಾರಿಗೂ ಇಡ್ಲಿಕ್ಕೆ ಆಗಿಲ್ಲ. ಅಂತೂ ಒಟ್ಟಾರೆ ಪುಣ್ಯದ ಕೆಲಸ ಯಾವುದು ಅಂತಂದ್ರೆ, ಹತ್ತು ಹೊಸ ದೇವಾಲಯ ಕಟ್ಟಿದ್ರೆ ಎಷ್ಟು ಪುಣ್ಯ ಬರ್ತದಲ್ಲ, ಆ ಹತ್ತು ದೇವಾಲಯಗಳನ್ನ ಕಟ್ಟಿದ ಪುಣ್ಯ ಬರಬೇಕಾಗಿತ್ತು ಅಂದ್ರೆ ಒಂದು ಹಳೆ ದೇವಾಲಯವನ್ನ ಹೊಸದನ್ನಾಗಿ ಮಾಡಿಬಿಟ್ರೆ ಅಷ್ಟು ಪುಣ್ಯ ಬರ್ತದೆ ಅನ್ನುವಂತಹ ಸಿದ್ಧಾಂತ ಇದೆ. ಹತ್ತು ಹೊಸ ಗುಡಿಗಳನ್ನ ಕಟ್ಟಿ ನಾವು ಪುಣ್ಯ ಕಟ್ಟಿಕೊಳ್ಳೋದ್ರ ಬದಲಿ ಒಂದು ಹಳೆಯ ಗುಡಿಯನ್ನ ಉದ್ಧಾರ ಮಾಡಬೇಕು ಅನ್ನುವಂಥದ್ದು ನಮ್ಮ ಸಿದ್ಧಾಂತ. ನೂರು ಆಕಳಗಳನ್ನ ದಾನ ಮಾಡುವುದ್ರ ಬದಲಿ ಒಂದು ಕಟಗರ ಕೇರಿಗೆ ಹೋಗ್ತಕ್ಕಂತ ಆಕಳದ ಜೀವವನ್ನು ಉಳಿಸಿಬಿಟ್ರೆ ನೂರು ಆಕಳ ದಾನ ಮಾಡಿದ ಪುಣ್ಯ ಬರ್ತದೆ ಅನ್ನುವಂಥದ್ದು ನಮ್ಮ ಸಿದ್ಧಾಂತ.
ಇನ್ನೊಂದು ಬಹಳ ಮಹತ್ವದ ಮಾತು ಹೇಳೋದಂದ್ರೆ, ನಿಮ್ಮ ಮಕ್ಕಳೇನಿದ್ದಾವಲ್ಲ, ಹೊಟ್ಟೆಯಾಗ ಹುಟ್ಟಿದ ಮಕ್ಕಳು, ಅವು ಏನಾದ್ರೂ ಶಾಲೆ ಕಲಿತಾ ಇಲ್ಲ ಅಂತಂದ್ರೆ ಬಹಳ ಮಾನಸಿಕ ಮಾಡ್ಕೊಳ್ಳಕ್ ಹೋಗ್ಬೇಡ್ರಿ. ನಿಮ್ಮ ಮನಿ ಮಕ್ಕಳ ಬಡವರ ಮಕ್ಕಳು ಏನಾದ್ರೂ ಓದ್ತೀನಂತ ಅಪೇಕ್ಷೆ ಪಡ್ತಾ ಇದ್ರೆ ನಿಮ್ಮ ಮಕ್ಕಳನ್ನು ಓದಿಸೋ ಕಷ್ಟನ ಬಿಟ್ಟು ಅವ್ರನ್ನು ಓದಿಸ್ಬಿಟ್ರೆ ಬಹುಶಃ ನಿಮ್ಮ ಮಕ್ಕಳನ್ನು ಓದಿಸಿದಕ್ಕಿಂತ ಹೆಚ್ಚಿನ ಪುಣ್ಯ ಆಗ್ಲಿ, ಆ ಮಗು ನಿಮ್ಮನ್ನು ಜೋಪಾನ ಮಾಡೋದ್ರಲ್ಲಿ ಸಂಶಯ ಇಲ್ಲ, ಅದು ಪುಣ್ಯದ ಕೆಲಸ ಅನ್ನುವಂಥದ್ದನ್ನ ತಮ್ಮ ಗಮನಕ್ಕೆ ನಾ ತರ್ಲಿಕ್ಕೆ ಇಚ್ಛಾ ಪಡ್ತೇನೆ. ಅಂದ್ರೆ ತಮ್ಮ ಮನೆಯ ಆಸ್ತಿಗಿಂತ ದೇವಾಲಯವನ್ನು ಉಳಿಸೋದು ಬಹಳ ಪ್ರಮುಖವಾದ ಕೆಲಸ ಅಂತ ಹೇಳಿ ನಮ್ಮ ಹಿರಿಯರು ತಿಳ್ಕೊಂಡಿದ್ರು. ಗಮನಿಸ್ಬೇಕು ನೀವೆಲ್ಲ, ಎಷ್ಟು ಸಾಹಸ ಮಾಡಿ ದೇವಾಲಯಗಳನ್ನ ಕಟ್ಟಿಸ್ತಾ ಇದ್ರು ಹಿಂದಿನವರು. ರಾಮೇಶ್ವರದಲ್ಲಿ ಅರ್ಧ ಕಿಲೋಮೀಟರ್ ಅಗಲದ ಆ ರಾಮೇಶ್ವರ ದೇವಾಲಯ ಏನೈತಲ್ಲ, ಅದನ್ನ ಎಲ್ಲಿ ಕಟ್ಟಿದ್ದಾರೆ ಅಂತಂದ್ರೆ ಸಮುದ್ರದ ಒಳಗೆ ಕಟ್ಟಿ ಸಾವಿರದ ಒಂದು ನೂರು ವರ್ಷಗಳ ಹಿಂದೆ ಆ ನೀರನ್ನ ಹೇಗೆ ಸರಿಸಿದ್ರು, ಅಲ್ಲಿ ಬುನಾದಿ ಹೆಂಗ ಹಾಕಿದ್ರು, ಅಲ್ಲಿ ಗುಡಿಯನ್ನ ಹೆಂಗ ಕಟ್ಟಿದ್ರು ಅನ್ನುವ. ಇನ್ನೊಂದು ನಿಮ್ಗೆ ವಿಶೇಷ ಗೊತ್ತಿರ್ಲಿ, ಒಂದೇ ದೇವಾಲಯದಲ್ಲಿ ಕಲ್ಲಿನ ಕಂಬಗಳು ಎಷ್ಟಿದ್ದಾವ ಅಂದ್ರೆ ಐದು ಸಾವಿರ ಕಲ್ಲಿನ ಕಂಬಗಳು. ಆ ಯಾವ ಕಡೆಗೂ ಬೀಳಬಾರದು ಅಂತ ಸಂಕಲ್ಪವನ್ನ ಮಾಡಿ ಗುಡಿಯನ್ನ ಕಟ್ತಾನೆ. ಇದು ಸಾಧ್ಯವೇ ವಿಚಾರ. ಸೂರ್ಯ ಉದಯ ಆಗ್ಬೇಕಾದ್ರೆ ಪಶ್ಚಿಮಕ್ಕೆ ಗೋಪುರದ ನೆರಳು ಬೀಳಬೇಕು, ಪಶ್ಚಿಮಕ್ಕೆ ಮುಳುಗಬೇಕಾದ್ರೆ ಪೂರ್ವಕ್ಕ ನೆರಳು ಬೀಳಬೇಕು. ಆದ್ರೆ ದೇವ ದೇವಾಲಯಗಳಿಗೆ ಯಾಕೆ ಬರ್ಬೇಕು ನಾವು ಅಂತಂದ್ರೆ ಪಾಸಿಟಿವ್ ಎನರ್ಜಿಯನ್ನ ಸ್ವೀಕರಿಸ್ಲಿಕ್ಕಾಗಿ. ಹಿಂದಿನ ಗುರುಗಳು ಬಾಲಗಂಗಾಧರನಾಥ ಸ್ವಾಮೀಜಿಯವರು, ಇವರು ಕೂಡ ಅವತ್ತಿನ ಕಾಲಕ್ಕೆ ಅವರು ಎಷ್ಟು ಭೂಮಿ ಇದೆ ಅಷ್ಟು ಭೂಮಿಗೆ ಗಿಡವನ್ನು ಹಚ್ಚಿಸಿ ಅದಕ್ಕೆ ಟ್ರ್ಯಾಕ್ಟರ್ ಕೊಟ್ಟು ಟ್ಯಾಂಕರ್ ಕೊಟ್ಟು ಏನು ಬೇಕಾಗಿದೆ ಶಿವಯೋಗ ಮಂದಿರಕ್ಕ ಎಲ್ಲಾ ವ್ಯವಸ್ಥೆಯನ್ನ ಅವತ್ತಿನ ಕಾಲಕ್ಕ ಆ ಪೂಜ್ಯರು ಮಾಡಿದ್ರು. ಆ ಪರಂಪರೆಯನ್ನ ಈ ಪೂಜ್ಯರು ಮಾಡಿದ್ರು. ಯಾಕೆ ಅಂತಂದ್ರೆ ಉತ್ತರ ಕರ್ನಾಟಕದಲ್ಲಿ ಶಿವಯೋಗ ಮಂದಿರ ಅಂತ ಏನೈತಲ್ಲ, ಬಹುಶಃ ಸಾವಿರ ಸಾವಿರ ಸ್ವಾಮಿಗಳನ್ನ ತಯಾರು ಮಾಡಿರುವಂತ ಗುರುಕುಲ ಅದು. ಕರ್ನಾಟಕದಲ್ಲಿ ಮಠಾಧಿಪತಿಗಳನ್ನ ತಯಾರು ಮಾಡುವ ನೂರಾರು ವರ್ಷಗಳ ಪರಂಪರೆಯ ಗುರುಕುಲ ಅಂದ್ರೆ ಶಿವಯೋಗ ಮಂದಿರ. ಆ ಶಿವಯೋಗ ಮಂದಿರಕ್ಕ ಕರ್ನಾಟಕದಲ್ಲಿ ಪ್ರತಿಷ್ಠಿತ ಸ್ವಾಮಿಗಳ ಪೈಕಿ ಯಾರಾದ್ರೂ ಒಂದು ಬೆನ್ನೆಲುಬಾಗಿ ನಿಂತಾರಂತಂದ್ರೆ ನಮ್ಮ ಆದಿಚುಂಚನಗಿರಿಯ ಮಹಾಸ್ವಾಮೀಜಿಯವರು ನಿಂತಿದ್ದಾರೆ ಅಂತಕ್ಕಂತಹದ್ದನ್ನ ಈಗಿನ ಪೂಜ್ಯರು ಹಿಂದಿನ ಪೂಜ್ಯರು ತೋರಿಸಿದ್ದಾರೆ. ಇಂತಹ ಸಾವಿರ ಸಾವಿರ ನೂರು ನೂರು ಕಾರ್ಯಗಳು ಅವರಿಂದ ಸಾಗಿದಾವೆ. ಅದು ಒಂದು ಶಕ್ತಿ ಪೀಠ, ಅದು ಒಂದು ಬಹುದೊಡ್ಡ ಶಿಕ್ಷಣ ಪೀಠ. ಅದಕ್ಕೆ ಏನು ಶಬ್ದಗಳನ್ನು ಕೊಟ್ಟರು ಕೂಡ ಶಬ್ದಗಳು ಸೋಲ್ತಾವೆ ಹೊರತಾಗಿ ಅದರ ಸಾಧನೆ ಸೋಲುವಂತದ್ದಲ್ಲ ಅನ್ನುವಂತಹ ಮಾತನ್ನು ಹೇಳಿ.
ಬೆಂಗಳೂರಿನಿಂದ ಒಂದು ಬಸ್ಸು ಮೈಸೂರಿನತ್ತ ಕಡೆಗೆ ಹೋಗ್ತಾ ಇತ್ತು. ಲಕ್ಷ ಕೊಟ್ಟು ಕೇಳ್ರಿ. ಆ ಬಸ್ಸಿನಲ್ಲಿ ಸುಮಾರು ಐವತ್ತು ಅರವತ್ತು ಜನಗಳು ತುಂಬಿಕೊಂಡಿದ್ರು.
ಬಸ್ಸು ಬಹಳಷ್ಟು ತಡವಾಗಿ ಬಿಟ್ಟಿತ್ತು, ಅಷ್ಟೇ ವೇಗವಾಗಿ ಹೋಗ್ತಾ ಇತ್ತು. ಹೋಗ್ ಹೋಗ್ತಾ ಇದ್ದಂಗನ ಬಸ್ ಕಂಡಕ್ಟರ್ ಎದ್ ನಿಂತು ಸೀಳು ಹೊಡೆದ ಬಸ್ಸನ್ನ ಧಕ್ ಅಂತ ನಿಲ್ಲಿಸಿ ಹೇಳಿದ್ನಂತ, ಈ ಬಸ್ನೊಳಗೆ ಯಾರ್ಯಾರು ಜನಿವಾರದವ್ರದಿರಿ ದಡ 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 ಕೆಳಗಿಳಿರಿ ಅಂತ ಹೇಳಿದ್ನಂತ. ಅಂದ ತಕ್ಷಣ ಅನ್ಕೊಳ್ಳ ಜನಿವಾರ ಐತಿ, ನಿನ್ಕೊಳ್ಳ ಜನಿವಾರ ಐತಿ, ಜನಿವಾರ ಮುಟ್ಕೊಂಡು ಬ್ಯಾಗ್ ತಗೊಂಡು ಒಬ್ಬರ ಮೇಲೆ ಒಬ್ರು ದಿನ ಅನಾಹುತ ಐತ್ಲೆಪ್ಪ ಅಂತ ಕೆಳಗಿಳಿದ್ ಬಿಟ್ರಂತ. ಒಂದ್ ಹತ್ತು ಜನ ಉಳಿದಿದ್ರು. ಕಂಡಕ್ಟರ್ ಬಸ್ ಕದ ಹಾಕೊಂಡವನ ಮತ್ತೆ ಸಿಳ್ಳು ಹೊಡೆದ, ಬಸ್ ಹೊರಡ. ಮುಂದೆ ಬಸ್ನಾಗ ಏನು ಹತ್ತು ಜನ ಉಳಿದಿದ್ರಲ್ಲ, ಅವರು ಕೇಳಿದ್ರಂತ ಕಂಡಕ್ಟರ್ನ, ಅಲ್ಲೋ ಕಂಡಕ್ಟರ್, ಜನಿವಾರದವ್ರು ಯಾರ್ಯಾರು ಎಲ್ಲಾರು ಇಳೀರಿ ಅಂದ್ಬಿಟ್ಟಿ, ಜನಿವಾರ ಹಾಕೊಂಡವರೆಲ್ಲ ಇಳಿದು ಬಿಟ್ರು, ಇಳಿದವ್ರ ಗತಿಯಪ್ಪ ಬಸ್ ಬಿಟ್ಕೊಂಡು ಬಂದೆಲ್ಲೋ ಅಂತ ಕೇಳಿದ್ರಂತ. ಅವಾಗ ಅವ ಕಂಡಕ್ಟರ್ ಅಂದಂತ, ನಾನು ಜನಿವಾರ ಹಾಕೊಂಡವ್ರು ಇಳಿ ಅಂತ ಹೇಳಿಲ್ಲ, ಜನಿವಾರದವ್ರು ಯಾರ್ಯಾರು ಇದ್ದೀರಿ ಅವ್ರು ಇಳಿ ಅಂತ ಹೇಳಿನಿ. ಜನಿವಾರ ಅನ್ನೋದು ಊರ ಹೆಸರು ಅದು, ಅದಕ್ಕ ನಾನು ತಪ್ಪುಗಾರ ಅಲ್ಲ ಅಂತಂತ. ಉದಾಹರಣೆ ಯಾಕೆ ಹೇಳಿದೆ ಅಂದ್ರ, ನಿಮ್ದೊಂದಿಟ್ಟು ಲಕ್ಷ ಈ ಕಡೆ ಬರ್ಲಿ ಅನ್ನೋದಕ್ಕೆ ಹೇಳಿದ ಅಷ್ಟೇ ಹೊರತು ಮತ್ತೊಂದಕ್ಕಲ್ಲ. ಇವತ್ತು ಅದ್ಭುತವಾಗಿ ನರಸಿಂಹದೇವಿಯ ದೇವಸ್ಥಾನದ ಉದ್ಘಾಟನೆ ಪೂಜ್ಯರಿಂದ. ಒಬ್ಬ ನೀತಿಕಾರವನ್ನು ಮಾತು ಹೇಳ್ತಾನೆ, ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತು ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಶರೀರ ಬಹಳಷ್ಟು ಅನಿತ್ಯವಾಗಿರುವಂತಹದ್ದು, ಸಂಪತ್ತು ಕೂಡ ಅಷ್ಟೇ ಅನಿಶ್ಚಿತವಾಗಿರುವಂತಹದ್ದು. ಇವು ಎರಡೂ ಅನಿತ್ಯ ಅನಿಶ್ಚಿತ. ಅದರ ಜೊತೆಯಲ್ಲಿ ಸಾವು ಅನ್ನೋದು, ಮರಣ ಅಂತ ಅನ್ನೋದು ಸದಾ ಬೆನ್ನ ಹತ್ತಿರ್ತೈತೆ. ಇಂಥದ್ರಲ್ಲಿ ಪ್ರತಿಯೊಬ್ಬ ಮನುಷ್ಯನು ಏನ್ ಮಾಡ್ಬೇಕಂತ, ಧರ್ಮ ಕಾರ್ಯವನ್ನ ಮಾಡ್ಬೇಕಂತ. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತ ನಿತ್ಯಂ ಸನ್ನಿಹಿತು ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಪ್ರತಿಯೊಬ್ಬರು ಧರ್ಮ ಸಂಗ್ರಹವನ್ನ ಮಾಡ್ಬೇಕಂತ. ಹಾಗ ಇವತ್ತು ಒಂದು ಮನೆತನದವರು ಈ ಅತ್ಯದ್ಭುತವಾಗಿರುವಂತಹ ಹಳೆಯ ದೇವಾಲಯವನ್ನ ನೂತನ ನಡು ಅನ್ನಛತ್ರಗಳನ್ನು ನಿರ್ಮಿಸುವಂತಂದಂಗ ಒಬ್ಬ ಅಮಾತ್ಯನ ತಾಯಿ ಕುಡಿಸ್ತಾ ಕಿವಿಯೊಳಗೆ ಉಪದೇಶವನ್ನ ಮಾಡಿದ ಇತಿಹಾಸವನ್ನ ನಾವು ವಿಜಯನಗರ ಸಾಮ್ರಾಜ್ಯದಲ್ಲಿ ಇರುವಂತಹದ್ದನ್ನು ಓದ್ತೇವೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನು ಧರ್ಮ ಕಾರ್ಯವನ್ನ ತನ್ನ ಆಯುಷ್ಯದಲ್ಲಿ ಮಾಡಬೇಕಂತ.
ತಮ್ಮ ಆಶೀರ್ವಚನವನ್ನು ನೀಡಿದ್ದಾರೆ. ಅವರೆಲ್ಲ ಆಶ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಜಿಲ್ಲೆ ಸಮೃದ್ಧವಾಗಿರಲಿ. ಅರಸಮ್ಮಾದೇವಿಯ ಪೂಜಾ ಕಾರ್ಯಕ್ರಮ ಸಹ ತುಂಬಾ ನೆರವೇರೋದ್ರಿಂದ ತಾವೆಲ್ಲರೂ ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜ್ಯರ ಆಶೀರ್ವಚನ ಆಶೀರ್ವಾದವನ್ನು ಸಹ ಪಡೆದಿದ್ದೀರಿ. ಊಟದ ಸಮಯ ಆಗಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೂ ಸಹ ಅವಕಾಶ ಮಾಡಿಕೊಡುತ್ತಾ ರಾಮಕೃಷ್ಣ ಗೌಡ ಸರ್ಗೂ ನನ್ನ ಧನ್ಯವಾದ ಹೇಳಿ, ಅಪ್ಪಾಜಿಗಳು ಸಹ ವೇದಿಕೆಯಲ್ಲಿದ್ದಾರೆ, ಎಲ್ಲರಿಗೂ ಸಹ ನಮಸ್ಕಾರ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶರಣ ಅಡವಿಯಲ್ಲಿದ್ದರೂ ಪಟ್ಟಣ, ನಿಷ್ಠೆ ಇಲ್ಲದ ಶರಣ ಪಟ್ಟಣದಲ್ಲಿದ್ದರೂ ಕತ್ತಲೆಗೆ ಕಾರಣ. ಒಬ್ಬ ಶ್ರೇಷ್ಠ ದಾರ್ಶನಿಕ, ಮಾನವೀಯ ಮೌಲ್ಯಗಳ ಚಿಂತಕ, ಧಾರ್ಮಿಕ ಸಾಧಕ, ಆ ಒಬ್ಬ ಪುಣ್ಯ ಪುರುಷ ಒಂದು ಅಡವಿಯಲ್ಲಿದ್ದರೂ ಸಹಿತ ಅದು ಪಟ್ಟಣವಾಗ್ತದೆ. ದೊಡ್ಡ ಮಹೋಪಕಾರ ಮಾಡಿದ್ದಾರೆ. ಈ ವಿಷಯ ನನಗೆ ಗೊತ್ತು. ಇಲ್ಲಿ ಒಂದು ನೂರು ಮನೆ ಆಗಿದ್ದು ಅಷ್ಟೇ ಮೊದಲು ಅವರು. ಅವರು ಇಲ್ಲಿ ಬಂದ ಮೇಲೆ ಹೋರಾಟ ಮಾಡಿ ಒಂದು ಇನ್ನೂರೈವತ್ತು ಎಕರೆ ಜಮೀನನ್ನು ಹಿಡಿದು ರಾಮಕೃಷ್ಣಯ್ಯ ಪಡ್ಕೊಂಡು ಇಲ್ಲಿ ಏನು ಮಾಡಿದರು, ಒಂದು ಬಹುದೊಡ್ಡ ನಗರ, ಆರೋಗ್ಯ ನಗರವನ್ನು ಮಾಡಿದರು. ಐದು ಸಾವಿರ ಜನಕ್ಕೆ ಹೆಚ್ಚು ವಿದ್ಯಾರ್ಥಿಗಳಿಗೆ ಆಸನ ವಸನ ಊಟವನ್ನು ಕೊಟ್ಟು ಇದನ್ನು ದೊಡ್ಡ ಸಿಟಿಯನ್ನಾಗಿ ಮಾಡಿದರು. ಮೊನ್ನೆ ದೊಡ್ಡಬಳ್ಳಾಪುರದ ಕಾರ್ಯಕ್ರಮದಲ್ಲಿ ಪೂಜ್ಯರು ಹೇಳ್ತಾ ಇದ್ರು, ಅದು ವಿಶ್ವವಿದ್ಯಾಲಯ ಆಗಬೇಕಂತ. ಹಾಗೆ ಅವರು ವಿಶೇಷವಾಗಿ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದು ಗಂಗಾಧರ ಸ್ವಾಮಿಗಳು ರೈತರ ಬಗ್ಗೆ. ರೈತರು ಚೆನ್ನಾಗಿ ಬರ್ಬೇಕ್ರಿ, ಹಳ್ಳಿ ಜನ ಮುಂದೆ ಬರ್ಬೇಕ್ರಿ, ಸ್ವಾವಲಂಬಿಗಳಾಗ್ಬೇಕ್ರಿ, ರೈತರು ಜ್ಞಾನಿಗಳಾಗ್ಬೇಕ್ರಿ, ಮುಂದೆ ಬರ್ಬೇಕ್ರಿ ಅಂತೇಳಿ ಅವರು ಹುಡುಕಿ ಬಂದದ್ದು ಎಲ್ಲಪ್ಪ ಅಂದ್ರೆ ಈ ಊರು. ನಗರದಲ್ಲೇ ಮಾಡ್ಬೋದಾಯಿತು, ಬೇಕಾದಷ್ಟು ದುಡ್ಡು ಬರ್ತಾ ಇತ್ತು. ಆದ್ರೆ ಇಲ್ಲಿ ಮಾಡಿದ್ರಿಂದ ಅವರ ಆಸೆ, ರೈತರ ಹಿತ ಚಿಂತನೆ ಒಂದು ಮಹದಾಕಾರ ಬೆಳೆದು ಬಂತು. ಮತ್ತೊಂದು ಮಾತು, ಅವ್ರ ರೈತರ ಬಗ್ಗೆ ಕಾಳಜಿ ಇತ್ತು ಅಂತ ಹೇಳಕ್ಕೆ ಅವರ ಆಸೆ. ಅವ್ರು ಹೋದ್ಮೇಲೆ ನಮ್ಮ ಚಲುವರಾಯ ಸ್ವಾಮಿ ಈ ಸರ್ಕಾರದ ಒಂದು ರೈತ ರೈತ ಮಂತ್ರಿಗಳು, ಆರ ಯಾವುದು ಕೃಷಿ ಮಂತ್ರಿಗಳು, ಅವರು ಮೊಟ್ಟ ಮೊದಲು ಏನು ಮಾಡಿದರು, ಗಂಗಾಧರ ಸ್ವಾಮಿಗಳ ಆಶೆಯನ್ನ ಒಂದು ಕೃಷಿ ಕಾಲೇಜನ್ನ ನಮ್ಮ ಸಂಸ್ಥಾನ ಮಠಕ್ಕೆ ಕೊಟ್ಟಂತ ಕೀರ್ತಿ ಮೊಟ್ಟ ಮೊದಲು ಚಲುವರಾಯ ಸ್ವಾಮಿ. ನಿರ್ಮಲಾನಂದ ಸ್ವಾಮೀಜಿಯವರು ಬಹಳ ಆನಂದವಾಗಿ ಆ ಮಾತನ್ನು ಹೇಳಿದರು. ನಮ್ಮ ಗುರುಗಳ ಕನಸನ್ನ ನನಸು ಮಾಡಿದ್ರು ಇವರು. ಮೊದಲನೇ ಮೊದಲು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಫಸ್ಟ್ ಕಾಲೇಜ್ ಎಲ್ಲಿಯೂ ಕೊಟ್ಟಿಲ್ಲ, ಅದನ್ನು ಇವರಿಗೆ ಕೊಟ್ಟರು ಅಂತ ಹೇಳಿ ಮಾಡಿದ್ರು. ಅಂದ್ರೆ ಆ ಗುರುಗಳ ಕನಸು ಎಷ್ಟೊಂದು ಚಿಂತಾದಾಯಕವಾಗಿದೆ, ವಿಶಾಲವಾಗಿದೆ, ಉದಾಯ ಮನಸ್ಸಿದೆ. ಮತ್ತೆ ಒಂದು ಸಂಸ್ಥೆ ಕಟ್ಟೋದು ಮುಖ್ಯ.
ಬೆಳೆಸೋದು ಮುಖ್ಯ, ಆ ಉಳಿಸ್ತಕ್ಕಂಥ ಚಿಂತನೆ ಬಹಳ ಮುಖ್ಯ. ಬೃಹದಾಕಾರವಾಗಿ ಬೆಳೆದಂಥ ಒಂದು ಚುಂಚನಗಿರಿ ಸಂಸ್ಥಾನವನ್ನ ಕಟ್ಟಿದ್ರು, ಬೆಳೆಸಿದ್ರು, ಅದನ್ನು ಉಳಿಸ್ಬೇಕಲ್ಲ ಮಾತಿದೆ. ಈ ಒಂದು ಅರಸನಹಳ್ಳಿ ಒಂದು ದೊಡ್ಡ ಪಟ್ಟಣ ಆಯಿತು. ನಮ್ಮ ರಾಮಕೃಷ್ಣೇಗೌಡರು ಗುರುಗಳಿ ಬಲಗಾಯ ಎರಡು ಶಕ್ತಿಗಳು, ಒಂದು ನಮ್ಮ ಜಗದ್ ನಿರ್ಮಾಣ ಜಗದ್ಗುರುಗಳು ಮತ್ತು ನಮ್ಮ ಯಾವ ಚಲುವರಾಯ ಸ್ವಾಮಿ. ಇವತ್ತು ಜಗತ್ತು ನೋಡುವಂಥ ಕಾರ್ಯಕ್ರಮವನ್ನು ಕನ್ನಡ ಡಿಂಡಿಮಿಯನ್ನು ಇವರು ಮಾಡಿದ್ರು ಅಂದರೆ ಪೂಜ್ಯರ ಆಶೀರ್ವಾದ. ಮತ್ತು ನಮ್ಮ ಕೋನರೆಡ್ಡಿ ಅವರು ಅಂತಿದ್ದಾರೆ ನೋಡಿ, ಅವರು ರೈತ ಸಂಘದವರೇ. ಅವರು ಉತ್ತರ ಕರ್ನಾಟಕದಲ್ಲಿ ಹೋರಾಟ ಮಾಡಿ ಜನಹಿತವನ್ನು ಗಳಿಸಿ ಬಂದು ಈ ಮಟ್ಟಕ್ಕೆ ಬಂದಿದ್ದಾರೆ.
ಇಂಥ ಒಬ್ಬರು ಆಶೀರ್ವಚನ ಕೇಳೋದಕ್ಕೆ ಸೂಕ್ತವಾದ್ದು ಅದು ಭಾಷಣ ಅಲ್ಲ, ಆಶೀರ್ವಚನ, ಅದು ಉಪಯೋಗ ಆಗ್ತಕ್ಕಂಥದ್ದು. ನಾಲ್ಕು ಜನ ನಾಲ್ಕು ತಾಸೇ ಬೇಕು. ಆದ್ರೆ ಈ ಕಾರ್ಯಕ್ರಮ ಕೃಷ್ಣೇಗೌಡರು ಕರೆದ್ಬಿಟ್ಟು ಇಂಥ ದಿಗ್ಗಜರನ್ನ ಆಶೀರ್ವಚನ ಮಾಡಿ ಅಂದ್ರೆ ಇದೊಂದು ರೀತಿ ಬಹಳ ಕಷ್ಟದ ಕೆಲಸ. ಹಾಗಾಗಿ ಅವರು ಬಹಳ ಕಡಿಮೆ ಮಾತಿನಲ್ಲಿ ಹೇಳಿದ್ದಾರೆ. ಇವತ್ತು ಉದ್ಘಾಟನೆ ಸಮಾರಂಭದಲ್ಲಿ ನಾವು ಯಾರು ಬರ್ಲಿಕ್ಕಾಗಿರಲಿಲ್ಲ. ಸೊ ಈ ಕುಟುಂಬದವರು ಇವತ್ತು ಪೂಜೆ ಇಟ್ಕೊಳ್ಳೋ ಸಂದರ್ಭದಲ್ಲಿ ಈ ಒಂದು ದೊಡ್ಡ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ನರಸಿಂಹೇಗೌಡರ ಫ್ಯಾಮಿಲಿ ಅಂದರೆ ದಿನೇಶು ಮತ್ತು ರಾಮಕೃಷ್ಣೇಗೌಡರು ಇಡೀ ಕುಟುಂಬ ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರ. ಇಂಥ ಒಂದು ದೊಡ್ಡ ದೇವಸ್ಥಾನವನ್ನ ಮಾಡಿ, ದೇವಸ್ಥಾನ ಮಾಡೋದ್ರಿಂದ ಸೊ ಯಾರಿಗೆ ಏನು ಸಿಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಎಲ್ಲೂ ಸಿಗದೆ ಇರತಕ್ಕಂಥ ನೆಮ್ಮದಿ ಗುರುಗಳ ಹತ್ರ, ದೇವಸ್ಥಾನದ ಹತ್ರ ಹೋದಾಗ ಸಿಗುತ್ತೆ ಅಂತ ಹೇಳ್ತಕ್ಕಂಥದ್ದು, ಕೇಳಿರ್ತಕ್ಕಂಥದ್ದು ಸತ್ಯ. ನೀವು ಊರಿನಲ್ಲಿ ಒಂದಷ್ಟು ಅಸಮಾಧಾನ ಇದ್ದಾಗ ಬಂದು ಇಲ್ಲಿ ಎರಡು ನಿಮಿಷ ಕೂತ್ಕೊಂಡ್ರೆ ನಿಮಗೆ ಸಮಾಧಾನ ಆಗುತ್ತೆ. ಸೊ ದೇವಸ್ಥಾನವನ್ನು ಉಪಯೋಗಿಸ್ಕೋಬೇಕು, ಪೂಜೆಯನ್ನು ನಿರಂತರವಾಗಿ ನಡಿಬೇಕು. ಸೊ ಅವಾಗ ಊರಿಗೂ ಒಳ್ಳೇದು, ನಾಡಿಗೂ ಒಳ್ಳೇದು, ಒಳ್ಳೇದಾಗುತ್ತೆ. ಸೊ ದೇವಸ್ಥಾನ ಕಟ್ಟೋದು ಎಷ್ಟು ಮುಖ್ಯನೋ ಅದನ್ನು ನಿರ್ವಹಣೆ ಮಾಡೋದು ಅಷ್ಟೇ ಮುಖ್ಯ. ಅದನ್ನು ಸೊ ಎಲ್ಲ ರೀತಿಯಲ್ಲೂ ಸಹ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಅಷ್ಟೇ ಮುಖ್ಯ ಅಂತೇಳಿ ಇವತ್ತು ಮುಖ್ಯವಾಗಿ ನಮ್ಮ ಜಗತ್ತಿನ ಒಬ್ಬ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ನಾವು ಮೊನ್ನೆ ತೀರ್ಕೊಂಡು, ಬಹುಶಃ ಅವ್ರು ಹೇಳಿದ್ರಂತೆ ಸ್ವಾಮೀಜಿ, ಬಹಳ ಜನ ಟೀಕೆ ಮಾಡ್ತಿದ್ರಲ್ಲ ಈಗ ಒಂದು ಸ್ವಲ್ಪ ದಿವಸ ಅವರು ಮೋಹನ್ ಸಿಂಗು ಅದು ಇದು ಅಂತ ಏನೇನೋ, ಅವಾಗ ಎಲ್ಲ ಟೀಕೆ ಮಾಡೋರೆಲ್ಲ ನನ್ನ ಕಾಲ ಆದ್ಮೇಲೆ ಗೊತ್ತಾಗುತ್ತೆ ಅವ್ರಿಗೆ ನನ್ನ ವ್ಯಕ್ತಿತ್ವ ಅಂತೇಳಿ ಅವರೇ ಬಾಯ್ಬಿಟ್ಟು. ಮೊನ್ನೆ ಯಾರೋ ಮಾತನಾಡ್ತಾ ಒಬ್ಬ ಹಿರಿಯ ಪತ್ರಕರ್ತರು ಹೇಳ್ತಿದ್ರು, ನಾನು ಹೆಚ್ಚು ಏನು ಹೇಳಲಿಕ್ಕೆ ಹೋಗಲ್ಲ, ಏನೇನೋ ನಾಲ್ಕೈದು ಬೇಡಿಕೆಗಳು ಹೇಳಿದಿರಿ, ನಾಲ್ಕೈದೇನು ನಿಮ್ಮೂರ್ಗೆ ಏನೂ ಮಾಡಿಲ್ಲ ಅನ್ನೋ ಪ್ರಶ್ನೆ ಇಲ್ಲ. ನಿಮ್ಮೂರಿಗೆ ಹಲವಾರು ಕೆಲಸಗಳನ್ನ ಮಾಡಿಕೊಟ್ಟಿದ್ದೀವಿ, ಇನ್ನೂ ಮುಂದುವರೆದು ಅದನ್ನ ಮಾಡೋಣ. ಏನೋ ಒತ್ತುವರಿ ಜಾಗ ಕೇಳಿದಿರ, ಅದನ್ನು ಬಿಡಿಸೋಣ, ರಂಗಮಂದಿರ ಕೇಳೋಣ. ಅದೇನು ನಮ್ಮ ಸ್ವಾಮೀಜಿಯವ್ರು ಮನ್ಸು ಕೊಟ್ರೆ ಬೀಜ ಜವರ್ನಳ್ಳಿಗೆ ಐದು ನಿಮಿಷಕ್ಕೆ ಮಾಡಿಸ್ಕೊಡ್ತಾರೆ. ಜವರ್ನಳ್ಳಿ ಬಗ್ಗೆ ವಿಶೇಷವಾದ ಪ್ರೀತಿ ಇದೆ, ಅದನ್ನೇನು ನನ್ಗಂಟ ಬರಬೇಕಾಗಿಲ್ಲ. ಬೇರೆ ರಸ್ತೆ ಕೇಳಿದಿರ, ಮಾಡಿಸ್ಕೊಡ್ತೀನಿ. ಸೊ ಹಾಗಾಗಿ ಏನು.
ಕಾಂಕ್ರೀಟ್ ರಸ್ತೆನ ಮಾಡ್ಸೋಣ ಗುರುಜಿ, ಖಂಡಿತ ಮಾಡಿಸ್ತಾನೆ. ಅಯ್ಯೋ, ರಂಗಮಂದಿರ ಒಂದು ಕಟ್ಟಿಸ್ಕೊಟ್ಬಿಡಿ ಅಷ್ಟೇ. ರಂಗಮಂದಿರ ಒಂದು ಸ್ವಾಮೀಜಿಯವ್ರು ಕಟ್ಟಿಸ್ಕೊಡ್ತಾರೆ, ಚಿಕ್ಕದೊಂದು ಕೇಳಿದಿರ, ಕಾಂಕ್ರೀಟ್ ರಸ್ತೆ ನಾನು ಮಾಡಿಸ್ಕೊಡ್ತೀನಿ. ಸೊ ಇದನ್ನು ಒತ್ತುವರಿ ಜಾಗನೂ ಬಿಡಿಸ್ಕೊಡ್ತೀನಿ. ಇಷ್ಟನ್ನು ಹೇಳಿ ನಾನು ಮಾತಾಡಕ್ ಹೋದ್ರೆ ಬಹಳ ಇದೆ. ಸ್ವಾಮೀಜಿಗಳೆಲ್ಲ ಆಶೀರ್ವಚನದಲ್ಲಿ ಎರಡೆರಡು ನಿಮಿಷ ಮಾತಾಡೋದ್ರಿಂದ ನಾನು ತುರ್ತಾಗಿ ನಾನು ನಾಲ್ಕು ಗಂಟೆಗೆ ಒಂದು ಮೀಟಿಂಗ್ ಇತ್ತು ಬೆಂಗಳೂರಿನಲ್ಲಿ. ಹಾಗಾಗಿ ದಯಮಾಡಿ ತಮ್ಮೆಲ್ರಿಗೂ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೀರಾ. ಅರಸಮ್ಮ ನಿಮಗೆ ನಮ್ಮ ನಾಡಿಗೆ ಸಂಪೂರ್ಣವಾಗಿ ಒಳ್ಳೆಯದನ್ನ ಆಶೀರ್ವಾದವನ್ನ ಮಾಡಲಿ. ದಿನೇಶು ಮತ್ತು ರಾಮಕೃಷ್ಣೇಗೌಡರು ಇಡೀ ಕುಟುಂಬದವ್ರಿಗೆ ನಾನು ವೈಯಕ್ತಿಕವಾಗಿ ಈ ಒಂದು ಒಳ್ಳೆ ಪೂಜೆಯನ್ನ ಒಳ್ಳೆ ಕಾರ್ಯಕ್ರಮವನ್ನ ಮಾಡಿದರೆ ಒಳ್ಳೇದಾಗ್ಲಿ. ನಮ್ಮ ನಾಗೇಶ ಒಬ್ಬ ಬರಬೇಕಾಗಿತ್ತು, ಅವನಿಗೆ ಹುಷಾರಿಲ್ಲ. ಇವನು ನಮ್ಮ
ಅಕ್ಷರ ಸೇವೆ ಹೀಗೆ ನಿಜಕ್ಕೂ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಇದು. ರಾಷ್ಟ್ರಪತಿಗಳು ನೀಡತಕ್ಕಂಥ ಸರೂರಿನ ಸಮ್ಮುಖದಲ್ಲಿ ಪೂಜ್ಯ ಶ್ರೀ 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 ಡಾಕ್ಟರ್
ಹಿಂದೆ ಯಾರು ನಿಂತಿದ್ದಾರೆ? ಮೃತ್ಯುವಿನ ಕರಿ ನೆರಳು ಕಾಯ್ತಾ ಇದೆ. ನಮ್ಗೆ ನೆನಪಾಗಬೇಕು, ಮೃತ್ಯಂ ಸನ್ನಿಹಿತೋ ನಿತ್ಯ ನಿತ್ಯಂ ಸನ್ನಿಹಿತೋ ಮೃತ್ಯು. ಅದಕ್ಕೆ ಏನ್ ಮಾಡಬೇಕು ಅಂದ್ರೆ ಕರ್ತವ್ಯ ಧರ್ಮ ಸಂಗ್ರಹ. ಬರುವ ಸಾವನ್ನು ನಿಲ್ಲಿಸ್ಲಿಕ್ಕಾಗೋದಿಲ್ಲ, ಓಡುವ ಕಾಲವನ್ನ ತಡಿಲಿಕ್ಕಾಗೋದಿಲ್ಲ. ಅದಕ್ಕೆ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ, ಸಾವಿಗೆ ಹೆದರಿ ಓಡೋದನ್ನು ಬಿಟ್ಟು ಸಾವನ್ನ ಹೆದರಿಸ್ಬೇಕು ಅಂತಂದ್ರೆ ನಮ್ಮ ಹೃದಯದಲ್ಲಿ ಧರ್ಮ ಸಂಗ್ರಹ ಆಗಬೇಕು. ಧರ್ಮ ಸಂಗ್ರಹ ನಮ್ಮಲ್ಲಿ ಆಯಿತು ಅಂತಂದ್ರೆ ಒಳಗಡೆ ಇರ್ತಕ್ಕಂಥ ಕ್ಲೇಶ ಅಳೆಯುತ್ತೆ, ದ್ವೇಷ ಹೋಗುತ್ತೆ, ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯ ಬೆಳೆಯುತ್ತೆ. ಆಗ ಯಮಧರ್ಮರಾಯ ನಿಮ್ಮ ಹತ್ರ ಬರಲಿಕ್ಕೆ ತುಂಬ ಎದುರುಕೊಡ್ತಾನೆ. ಧರ್ಮ ಸಂಗ್ರಹ ಅಂತಹ ಒಂದು ನಿಟ್ಟಿನಲ್ಲಿ ಒಂದು ಬಹುದೊಡ್ಡ ಮೆಟ್ಟಿಲು ನಮ್ಮ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ದೇವಸ್ಥಾನ ಪರಂಪರೆ. ದೇವಸ್ಥಾನದಲ್ಲಿ ದೇವರನ್ನ ಪೂಜಿಸುವ ನೆಪದಲ್ಲಿ ಪೂಜಿಸುವ ನೆಪದಲ್ಲಿ ಎಲ್ಲೆಲ್ಲಿಯೂ ಕೂಡ ಇರತಕ್ಕಂಥ ಪರಮಾತ್ಮನ ಸ್ಮರಿಸ್ತಕ್ಕಂಥದ್ದು. ಇವತ್ತು ಇನ್ನೊಂದು ಬಹು ದೊಡ್ಡ ಕಾರ್ಯಕ್ರಮವನ್ನು ಚಂದ್ರರಾಜ ಸ್ವಾಮಿಯವರು ಹೇಳಿದರು. ಯಾರ್ದದು? ಯಾವ ಪುಣ್ಯಾತ್ಮನಿಗೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಮೇಲೆ ಬಂದು ಕುಳಿತಿದ್ದೆವು. ಇವತ್ತು ಒಂದು ಕಾಲದಲ್ಲಿ ಕೇವಲ ಮೂರು ನಾಲ್ಕು ದಶಕಗಳ ಹಿಂದೆ ಒಂದು ಊರಿಗೆ ಒಂದು ಸೈಕಲ್ ಇದ್ದರೆ ಅದೇ ದೊಡ್ಡದಿತ್ತು, ಹೌದಾ? ಯಾರಾದ್ರೂ ನಾವು ಚಿಕ್ಕ ಹುಡುಗರಾಗಿದ್ದಾಗ ಒಂದು ಸೈಕಲ್ ತಂದುಬಿಟ್ರೆ ತುಂಬ ಚೆನ್ನಾಗಿದೆ ಅಂತ ಸೈಕಲ್ ಅಂತ ನೋಡೋಕೆ ಹೋಗ್ತೀವಿ, ಟಿ ವಿ ಮರ್ತುಬಿಡಿ. ಆ ನಂತರದಲ್ಲಿ ಒಂದು ಸ್ಕೂಟ್ರ್ ಬಂತು ಅಂತಂದರೆ ಅದೇ ದೊಡ್ಡದಿತ್ತು. ಆ ಊರಿಗೆ ಒಂದು ಟೈರ್ ಗಾಡಿ ಬಂತು ಅಂದರೆ ಅದೇ ದೊಡ್ಡದಿತ್ತು. ಆದರೆ ಇವತ್ತಿಗೆ ಬೆನ್ಸ್ ಕಾರ್ ನಿಲ್ಲಿಸ್ಕೊಂಡ್ರು ಕೂಡ ಯಾರು ನೋಡೋಕೆ ಹೋಗೋರು ಇಲ್ಲ. ಕೇವಲ ನಲವತ್ತು ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಊರೂರಿಗೆ ಇಷ್ಟೆಲ್ಲ ವೆಹಿಕಲ್ಗಳು, ಜನಜೀವನ ಇಷ್ಟೆಲ್ಲ ಇಂಪ್ರೂವ್ ಆಗಿದೆ ಅಂತಂದರೆ ಎಲ್ಲಾದರೂ ಕೂಡ ಒಂದು ಎಕನಾಮಿಕ್ ಸುಧಾರಣೆ, ರಿಫಾರ್ಮೇಷನ್ ಅಂತ ಸ್ಟಾರ್ಟ್ ಆಗಿರಬೇಕಲ್ಲ. ಅಂತಹ ಒಂದು ಎಕನಾಮಿಕ್ ರಿಫಾರ್ಮೇಷನ್ನ ಗ್ಲೋಬಲ್ ಹಂತದಲ್ಲಿ ತಂದು ನಿಮ್ಮೆಲ್ಲರ ಮೊಗದಲ್ಲಿ, ಮನೆಯಲ್ಲಿ ಇವತ್ತು ನಗು ತುಂಬಿದೆ ಅಂತಂದರೆ ಒಂದು ಹಂತಕ್ಕೆ ಅದಕ್ಕೆ ಮೂಲ ಕಾರಣ ಅಲ್ಲಿ ಕೊಡ್ತಿದಾರಲ್ಲ ಯಾರು? ಡಾಕ್ಟರ್ ಮನಮೋಹನ್ ಸಿಂಗ್. ಅದನ್ನು ಸೂಕ್ಷ್ಮವಾಗಿ ನಮ್ಮ ಚಂದ್ರರಾಯ ಸ್ವಾಮಿ ಅವರು ಹೇಳಿದರು.
ಅಮೆರಿಕ ದೇಶವನ್ನು ದೊಡ್ಡ ದೇಶ ಅಂತ ಕರೀತಾರೆ. ಕಾರಣ, ಜಗತ್ತಿನ ಎಲ್ಲ ದೇಶಗಳಿಗಿಂತ ಹೆಚ್ಚಿನ ಆರ್ಥಿಕತೆ ಇರ್ತಕ್ಕಂಥದ್ದು ಅಮೆರಿಕ. ಇವತ್ತು ಕೂಡ more than twenty eight trillion U S dollars to size of the economy ಇಟ್ಕೊಂಡಿರ್ತಕ್ಕಂಥದ್ದು. ಇಂತಹ ದೇಶ ಸುಮಾರು ಸಾವಿರದ ಎರಡು ಸಾವಿರದ ಎಂಟು ಒಂಬತ್ತರ ಸುಮಾರಿಗೆ ರಿಸೆಷನ್ಗೆ ಒಳಗಾಗಿ ದಿವಾಳಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಸ್ವತಃ ಒಬಾಮ ಹೇಳ್ತಾರೆ, ಅಂದು ನನ್ನ ದೇಶ ಅಂದು ನನ್ನ ದೇಶ ದಿವಾಳಿ ಆಗೋದನ್ನು ತಪ್ಪಿಸಿ ಅದಕ್ಕೆ ಆರ್ಥಿಕ ಸಲಹೆ ಮತ್ತು ಸುಧಾರಣೆ ನೀತಿ ನಿಯಮಗಳನ್ನು ನನ್ನ ದೇಶಕ್ಕೆ ಒದಗಿಸಿಕೊಟ್ಟಂತಹವರು ಭಾರತದ ಮನಮೋಹನ್ ಸಿಂಗ್ ಅಂತ ಹೇಳ್ತಾರೆ. ಅಂತಂದರೆ ಸಾಮಾನ್ಯವಾಗಿ ಕಾಣ್ತಕ್ಕಂಥ ವ್ಯಕ್ತಿಯ ಮಾತು.
ಅವರು ಟೀಚರ್ ಆಗಿದ್ದಾಗಲಿಂದ ಆ ನಂತರದಲ್ಲಿ ಕೂಡ ಸೇವೆಯನ್ನ ಮಾಡಿದಂತಹವರು. ಅಂತಹ ಶ್ರೀಮಠಕ್ಕೆ ಸೇವೆಯನ್ನ ಗೈದಂಥ ರಾಮಕೃಷ್ಣೇಗೌಡರು ಮತ್ತು ಅವರ ಕುಟುಂಬ ವರ್ಗದವರು, ದಾಯಾದಿ ವರ್ಗದವರು ನಿಂತು ಇವತ್ತು ತಾಯಿ ಅರಸಮ್ಮ ದೇವಿಯ ದೇವಸ್ಥಾನದ ಕೈಯನ್ನು ಪೂಜಾ ಕೈಂಕರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಆಗಿದೆ. ಆ ಕುಟುಂಬಕ್ಕೆ ನಮ್ಮ ಮತ್ತು ಆರನೇ ತಾರೀಕು ಏನು ಕಾರ್ಯಕ್ರಮ ಪ್ರಾರಂಭ ಆದಾಗ್ಲಿಂದನೂ ಕೂಡ ತಾವೆಲ್ಲರೂ ಕೂಡ ಇಷ್ಟೇ ಶ್ರದ್ಧೆಯಿಂದ ಸಂಖ್ಯೆಯಿಂದ ಬಂದು ಕಾರ್ಯಕ್ರಮವನ್ನು ನಮ್ಮ ಊರಿನವರು ಜವರ್ನಳ್ಳಿ ನಡೆಸ್ಕೊಟ್ಟಿದ್ರಿ. ಆ ಎಲ್ಲ ಕುಟುಂಬ ವರ್ಗದವರಿಗೂ ಕೂಡ ಕಾಲಭೈರವೇಶ್ವರ ಸ್ವಾಮಿಯ ಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂತ ಸಕಲ ಸಂತರನ್ನ ಮತ್ತು ಸಕಲ
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.